ಮುದ್ದು ಮಗಳೇ ನೀ, ಮುದ್ದಾದ ಅರಗಿಣಿ, ಒಲಿದು ಬಂದೆ ನೀ ವರವಾಗಿ. ಮುದ್ದು ಮಗಳೇ ನೀ, ಮುದ್ದಾಗಿ ನಗುವೆ ನೀ, ಮನೆಯ ತುಂಬಿದೆ ಸಿರಿಯಾಗಿ. ಯೋಗ ಶುಭ ಯೋಗ ನಿನ್ನ ಆಗಮನ, ಅದೃಷ್ಟ ಒಲಿದು ಬಂತೀಗ, ಅಭಿವೃದ್ಧಿಯಾಗಲಿ ಬದುಕೀಗ. ಓ ನನ್ನ ಮುದ್ದು ಬಂಗಾರಿ, ನೀ ತಂದೆ ಮನೆಗೆ ಸಂತೋಷ, ನೀನೇನೆ ನನ್ನ ಅಂಬಾರಿ, ಹೊತ್ತು ತಿರುಗೋದೆ ಉಲ್ಲಾಸ. ಕಂದ ಮುದ್ದು ಕಂದ, ನಿನ್ನ ನಗು ಚಂದ, ಅದೃಷ್ಟ ಒಲಿದು ಬಂತೀಗ, ಅಭಿವೃದ್ಧಿಯಾಗಲಿ ಬದುಕೀಗ. ಮುದ್ದು ಮಗಳೇ ನೀ.
ಮಗಳೇ, ಏನು ಕಂದ, ಇವತ್ತು ತುಂಬಾ ಖುಷಿ ಖುಷಿಯಾಗಿದ್ದೀಯಲ್ಲ, ಏನು ವಿಚಾರ?
ಅಪ್ಪ, ನಾನಿವತ್ತು ಕ್ವಿಜ್ ಅಲ್ಲಿ ಫಸ್ಟ್ ಪ್ರೈಸ್ ಗೆದ್ದೆ.
ಏನು, ನೀನು ಕ್ವಿಜ್ ಅಲ್ಲಿ ಫಸ್ಟ್ ಪ್ರೈಸ್ ಗೆದ್ಯಾ? ವಾ, ಸೂಪರ್ ಕಣೇ ನನ್ನ ಮಗಳು, ಬಂಗಾರ, ಮುದ್ದು ಬಂಗಾರ. ನನಗೆ ಎಷ್ಟು ಖುಷಿ ಆಯ್ತು ಗೊತ್ತುಂಟಾ? ನೀನು ನಾನು ಹೇಳ್ದಾಗೆ ಕೇಳ್ತೀಯಲ್ವಾ? ಎಸ್, ವೆರಿ ಗುಡ್, ಕಂಗ್ರಾಚುಲೇಷನ್ ಮಗಳೇ, ನನ್ನ ಮುದ್ದು ಬಂಗಾರ. ಸರೋಜಾ, ಸರೋಜಾ, ಸ್ವೀಟ್ ತಗೊಂಡ್ ಬಾರೆ.
ಅಬ್ಬಬ್ಬಬ್ಬಬ್ಬ, ಏನಪ್ಪ ಮಗಳಪ್ಪ ರೀ, ಅವಳು ಗೆದ್ದಿದ್ದು ಕ್ವಿಜ್ನಲ್ಲಿ, ಒಲಿಂಪಿಕ್ನಲ್ಲ ರೀ.
ನೋಡ್ ಸರೋಜ, ನನ್ನ ಮಗಳು ಒಲಿಂಪಿಕ್ಕಲ್ಲಿ ಮೆಡಲನ್ನು ಗೆಲ್ತಾಳೋ ಬಿಡ್ತಾಳೋ, ಆದರೆ ನಮ್ಮ ಆಸೆ ಏನು ಹೇಳು? ಅವಳು ಡಾಕ್ಟರ್ ಆಗಬೇಕೆನ್ನುವುದು. ಮಗ, ನೀನು ಚೆನ್ನಾಗಿ ಓದಿ ಡಾಕ್ಟರ್ ಆಗ್ತೀಯ ಅಲ್ವಾ?
ಹ್ಞೂ ಅಪ್ಪ, ನಾನು ಡಾಕ್ಟರ್ ಆಗ್ತೀನಿ.
ನನ್ನ ಹೆಸರು ಉಳಿಸ್ತೀಯ ಅಲ್ವಾ?
ಹಾ ಸರಿ ಅಪ್ಪ.
ಓಕೆ, ಬಾಯ್. ಸ್ವೀಟ್ ತಗೊಂಡು ಬರ್ರಿ ಹೋಗಿ.
ಅಲ್ರಿ, ಇಷ್ಟು ಚಿಕ್ಕ ವಿಷಯಕ್ಕೆ ಊರಿಗೆಲ್ಲ ಸ್ವೀಟ್ ಹಂಚಿದ್ರೆ ಏನ್ರಿ ಜನ ನಗಲ್ವೇನ್ರಿ? ಏನ್ರಿ ಇದು?
ಹಾ, ಜನರು ನಗ್ತಾರೋ ಬಿಡ್ತಾರೋ ನನಗೊಂದು ಗೊತ್ತಿಲ್ಲ. ಅಷ್ಟು ದೊಡ್ಡ ಶಾಲೆಯಲ್ಲಿ ಸಾವಿರಾರು ಮಕ್ಕಳು ಓದ್ತಿರುವಂತಹ ಶಾಲೆಯಲ್ಲಿ ನನ್ನ ಮಗಳು ಒಬ್ಬಳೇ ಕ್ವಿಝಲ್ಲಿ ಫಸ್ಟ್ ಪ್ರೈಸ್ ಗೆದ್ದಿರೋದು ನನಗೆ ತುಂಬಾ ಖುಷಿಯಾಗಿದೆ. ಹಿಡ್ಕೋ ಇದು ಮಗ, ನಾವಿಬ್ರು ಈಗ ಪೇಟೆಗೆ ಹೋಗಿ ಸ್ವೀಟ್ ತಗೊಂಡು ಎಲ್ಲರಿಗೂ ಹಂಚಿ ಬರೋಣ, ಆಯ್ತಾ?
ಸರಿ ಅಪ್ಪ.
ಓಕೆ, ಬಾಯ್
ರೀ ರೀ, ಮಗು ಸ್ವಲ್ಪ ಜೋಪಾನ. ಬಾಯ್ ಬಾಯ್ ಪುಟ್ಟಿ, ಬಾಯ್.
ಬಾಯ್.
ಕೆಲವು ವರ್ಷಗಳ ನಂತರ.
ಮಗ, ನಿನಗೆ ಎಷ್ಟು ಮಾರ್ಕ್ಸ್ ಬಂದಿದೆ? ವಾವ್, ಸೂಪರ್ ಕಣೆ, ಎಷ್ಟೊಂದು ಮಾರ್ಕ್ಸ್ ತಗೊಂಡಿದ್ಯಾ. ನಿನ್ನ ಪಪ್ಪನಿಗೆ ತುಂಬ ಖುಷಿ ಆಯಿತು. ಕನ್ನಡ 125ಕ್ಕೆ 125, out of out, very good. English 99, very good, ಅಡ್ಡಿಲ್ಲ. ಹಿಂದಿಗೆ ಎಷ್ಟು ಬಂದಿದೆ ಹೇಳು? 100ಕ್ಕೆ 100 ಅಲ್ವಾ? ಹಾಗೇನೆ ಮ್ಯಾಥ್ಸಿಗೆ ಔಟ್ ಆಫ್ ಔಟ್, ಸೈನ್ಸಿಗೆ ಔಟ್ ಆಫ್ ಔಟ್, ಸೋಷಿಯಲ್ ಸ್ಟಡಿಗೆ 98. ಅಂದರೆ 625ಕ್ಕೆ ನಿನಗೆ 622 ಅಂಕಗಳು. ವೆರಿ ಗುಡ್ ಕಂದ, ವೆರಿ ಗುಡ್. ನನ್ನ ಮಗಳು ಜಾಣೆ, 99.52 ಅಂಕವನ್ನು ತೆಗೆದುಕೊಂಡು ಫಾಸ್ಟ್ ನಿನ್ನ ಸ್ಕೂಲಿಗೆ ನೀನು ಟಾಪರ್ ಆಗಿದ್ದೀಯ ಮಗಳೇ. ಸರೋಜಾ, ಸರೋಜಾ, ಇಲ್ಲಿ ಬಾರೆ ಇಲ್ಲಿ.
ಬಂದರಿ.
ನೋಡು, ನನ್ನ ಮಗಳು ಸ್ಕೂಲಿಗೆ ಟಾಪರ್ ಆಗಿದ್ದಾಳೆ ಕಣೆ, SSLCಯಲ್ಲಿ.
ಹೌದಾ? ನನ್ನ ಮುದ್ದು ಮಗಳು, ನನ್ನ ಮಗಳಂದ್ರೆ ಎಷ್ಟಂದ್ರು ನಾ ಎಲ್ಲ ನನ್ನ ಹಾಗೆ ನೋಡಿ.
ನೋಡು ನೋಡು ಸರೋಜಾ, ಅವಳಿಗೆ ದೃಷ್ಟಿ ಆಗುತ್ತೆ, ಸ್ವಲ್ಪ ದೃಷ್ಟಿ ತೆಗಿಯೇ.
ಹೌದ್ರಿ, ಹಾದಿ ಕಂಡು ಬೀದಿ ಕಂಡು ಎಲ್ಲ.
ನನ್ನ ಮುದ್ದು ಕಂದ. ಹಾ ನೋಡು, ಹಾಗೇನೆ ಇವತ್ತು ಸಾಯಂಕಾಲ ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲರನ್ನೂ ಊಟ ಕರೀತೇನೆ. ಚೆನ್ನಾಗಿ ಅಡುಗೆ ಮಾಡಿ ಅವ್ರಿಗೆ ಊಟ ಹಾಕೋಣ, ಆಯ್ತಾ?
ರೀ, ಇಷ್ಟು ಚಿಕ್ಕ ವಿಷಯಕ್ಕೆ ಊರಿಗೆಲ್ಲ ಕರೆದು ಊಟ ಹಾಕಿದ್ರೆ ಏನ್ರಿ ಏನ್ರಿ ಇದು? ಊಟಕ್ಕೆಲ್ಲ ಕರೆದು ಊಟಕ್ಕೆ ಹಾಕುದೇನ್ರಿ? ಶೇ.
ಸರೋಜ, ಇದು ನಿನಗೆ ಚಿಕ್ಕ ವಿಷಯ ಅನ್ನಿಸ್ಬೋದು, ಆದರೆ ನನ್ನ ಮಗಳ ವಿಷಯದಲ್ಲಿ ನನಗೆ ಯಾವುದೂ ಚಿಕ್ಕದಲ್ಲ. ನನ್ನ ಮಗಳು ಹುಟ್ಟಿದಾಗ ನನಗೆ ಮಗಳು ಹುಟ್ಟಲಿಲ್ಲ, ಮನೆಯಲ್ಲಿ ಡಾಕ್ಟ್ರೇ ಹುಟ್ಟಿದ್ರು ಅಂತ ತುಂಬ ಸಂತೋಷ ಪಟ್ಟಿದ್ದೆ ಅಲ್ವಾ? ಅರೆ ಗುರು ಬಂದ, ಗುರು, ಏ ಗುರು ಬಂದ,
ಸೂಪರ್ ಸೂಪರ್ ಕಣೋ,
ಗುರು ಗುರು ಏ ನನ್ನ ಮಗಳು SSLCಯಲ್ಲಿ ಸ್ಕೂಲಿಗೆ ಟಾಪರ್ ಕಣೋ.
ಸೂಪರ್ ಕಣೋ, ಕಂಗ್ರಾಚುಲೇಷನ್ ಪುಟಿ.
Thank you uncle.
ಮುಂದೆ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಏ ಏನಾಗುದೇನೋ, ಅವಳು MBBS ಓದೋದು ಅಷ್ಟೇ.
ಅವಳಿಗೊಂದು ಮಾತು ಕೇಳ್ಬೇಕಲ್ಲ, ಅವಳು ಇಷ್ಟ ಏನಂತ ಅಂತ.
ಹ, ಅವಳಿಗೇನು ಕೇಳು, ಅವಳು ಇನ್ನು ಚಿಕ್ಕವಳು, ಅವಳಿಗೆ ಬುದ್ಧಿ ಇಲ್ಲ. ಅವಳು ನಾನು ಹೇಳಿದಾಗೆ ಕೇಳ್ತಾಳೆ. ನಾನು ಹೇಳಿದಾಗೆ ಚೆನ್ನಾಗಿ ಓದಿ MBBS ಮಾಡಿ ಡಾಕ್ಟರ್ ಆಗ್ತಾಳೆ ಅಷ್ಟೇ.
ಅವಳೇ ಚಿಕ್ಕ ಹುಡುಗಿ ಇದ್ದಾಗ ಬೇರೆ, ಈಗನೇ ಬೇರೆ. ಆದ್ರೂ ಒಂದ್ ಮಾತು ಕೇಳಿ ಅವಳು ಇಷ್ಟದಂತೆ ನಡೆಯೋದು ಒಳ್ಳೇದಲ್ವಾ?
ನೋಡ್ಗುರು, ಬಂದ, ಊಟ ಮಾಡ್ದ, ತಿಂಡಿ ತಿಂದ, ನಾಲ್ಕು ಮಾತಾಡ್ದ, ಹೋಗ್ತಾ ಇರಬೇಕು. ನನ್ನ ಮಗಳಿಗೆ ಏನನ್ನು ಓದಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೋ. ಕಂಡವರ ವಿಷಯದಲ್ಲಿ ಬಾಯಿ ಹಾಕಿ ಅಡ್ವೈಸ್ ಮಾಡೋದು ನನಗೆ ಇಷ್ಟ ಇಲ್ಲ. ನೀನೇನು ಹೋಗ್ಬೋದು.
ನಾನು ಹೇಳಿದ್ದು ನಿನಗೀಗ ಅರ್ಥ ಆಗೋದಿಲ್ಲ, ಮುಂದೊಂದಿನ ಅರ್ಥ ಆಗೇ ಆಗತ್ತೆ. ನಾನಿನ್ನು ಬರುವೆ ಗೆಳೆಯ.
ಮಗ, ನೀನು ಏನು ಓದ್ಬೇಕು ಅಂತ ಅನ್ಕೊಂಡಿದ್ಯಾ ಮಗಳೇ? ಹೇಳು ಹೇಳು ಮಗಳೇ, ಹೇಳು.
ಅದು ಅಪ್ಪ, ಅದು ಪೈಲಟ್.
ಏ ಏನು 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 ಹೇಳಿದೆ? ಮತ್ತೊಂದ್ಸಲ ಹೇಳು ನೋಡೋಣ.
ಅದೇ ಅಪ್ಪ, ಡಾಕ್ಟರ್ ಆಗ್ಬೇಕಂತಿದ್ದೀನಿ.
ಶಭಾಷ್, ವೆರಿ ಗುಡ್. ನನ್ನ ಮಗಳು ಜಾಣೆ. ಹಾ ನೋಡ್ ಸುಮಾ, ಅಲ್ಲಿ ಪಕ್ಕದ ಮನೆ ಸುಮಾ ಇದ್ದಾಳಲ್ಲ, ಅವ್ರ ಮಗಳನ್ನ ಮಂಗಳೂರಿನ SD ಕಾಲೇಜ್ನಲ್ಲಿ ಓದಿಸಿ PUCಲಿ ಒಳ್ಳೆ ಮಾರ್ಕ್ಸ್ ತಗೊಂಡು, CETಲೂ ಕೂಡ ಒಳ್ಳೆ ಮಾರ್ಕ್ಸ್ ತಗೊಂಡು MBBS seat ಸಿಕ್ಕಿದೆ ಅಂತೆ.
ಹೌದೇನ್ರಿ?
ಹೌದೇ? ಹಾಗಾಗಿ ನಮ್ಮ ಮಗಳನ್ನು ಕೂಡ ಅದೇ ಕಾಲೇಜ್ನಲ್ಲಿ ಓದಿಸ್ಬಿಡೋಣ.
ಹೌದು ರೀ,
CET ಕೂಡ ಚೆನ್ನಾಗಾಗತ್ತೆ, MBB seat ಸಿಗುತ್ತೆ, ಹಾಸ್ಟೆಲ್ ಕೂಡ ಇದೆ ಅಂತಲ್ಲಿ.
ಹೌದು ರೀ, ನಾವು ಅಲ್ಲೇ ಸೇರ್ಸೋಣ. ಒಳ್ಳೆ ಟೀಚಿಂಗ್ ಕೂಡ ಮಾಡ್ತಾರಂತಲ್ರಿ, ಅಲ್ಲೇ ಸೇರ್ಸೋಣ ನಾವು.
ಅಪ್ಪ ಬೇಡ ಅಪ್ಪ, ನಾನು ಇಲ್ಲೇ ಯಾವ್ದಾದ್ರು ಕಾಲೇಜ್ನಲ್ಲಿ ಓದ್ಕೋತೀನಿ. ಅಷ್ಟು ದೂರ ಹೋಗಿ ಮಂಗಳೂರಲ್ಲಿ ಹಾಸ್ಟೆಲ್ ಅಲ್ಲಿ ಇರಲ್ಲ ಅಪ್ಪ.
ನೋಡು ಮಗಳೇ, ನಮ್ಮೂರಲ್ಲಿ ಇಲ್ಲೆಲ್ಲೂ ಒಳ್ಳೆ ಕಾಲೇಜಲ್ಲಿ ಇಲ್ಲ ಕಂದ. ಹಾಗಾಗಿ ನೀನು ಮಂಗಳೂರಿಗೆ ಹೋಗಿ ಅಲ್ಲೇ ಓದು, ನೀನು ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತಗೊಳ್ಳಿಕ್ಕಾಗತ್ತೆ.
ಅಪ್ಪ ಬೇಡ ಅಪ್ಪ.
ಏ ನಾನು ಹೇಳ್ತಾ ಇದ್ದೇನೆ, ಮುಂದಿನ ವಾರನೇ ನೀನು ಮಂಗಳೂರಿಗೆ ಹೋಗ್ಲಿಕ್ಕೆ ರೆಡಿ ಆಗ್ಬೇಕು ಅಷ್ಟೇ.
2 ವರ್ಷಗಳ ನಂತರ.
ಸರೋಜಾ, ಸರೋಜಾ ಬಾರೇ ಇಲ್ಲಿ. ಸರೋಜಾ ಬಾರೇ ಇಲ್ಲಿ.
ಹಾ ಬಂದೆ ರೀ. ಯಾಕ್ರಿ ಯಾಕ್ರಿ ಟೆನ್ಷನ್ ಮಾಡ್ಕೊಳ್ತೀರಾ ಅಲ್ರಿ?
ಇವತ್ತು ಇವತ್ತು ನನ್ನ ಮಗಳ ರಿಸಲ್ಟ್ ಅಲ್ವಾ ಸೆಕೆಂಡ್ PUCದು, ಎಷ್ಟು ಮಾರ್ಕ್ಸ್ ಬಂತು ಗೊತ್ತಾಯ್ತಾ?
ಹೌದು ರೀ. ಯಾಕ್ರಿ ಯಾಕೆ ಈ ರೀತಿ ಟೆನ್ಷನ್ ಮಾಡ್ಕೊಳ್ತೀರಾ? ನೋಡಿ, ನೀವು ಈ ರೀತಿ ಟೆನ್ಷನ್ ಮಾಡ್ಕೊಂಡ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರಲ್ಲ ರೀ. ರೀ, ನಿಮಗೆ ಕಾಫಿ ಕೊಡ್ಲಾ ಅಥವಾ ಟೀ ಕೊಡ್ಲಾ ಹೇಳಿ?
ಏಯ್, ನಾ ನೋಡಿದ್ರೆ ನನ್ನ ಮಗಳ ರಿಸಲ್ಟ್ನಲ್ಲಿ ಟೆನ್ಷನ್ ಅಲ್ಲಿದ್ದೀನಿ, ಎಷ್ಟು ಮಾರ್ಕ್ಸ್ ಬಂತು ಅಂತ ಕೇಳಲಿಕ್ಕೆ. ನೀ ನೋಡಿದ್ರೆ ಟೀ ಕೊಡ್ಲಾ ಕಾಫಿ ಕೊಡ್ಲಾ ಅಂತ ಕೇಳ್ತಿಲ್ಲ. ಏ ಗೊತ್ತಾಯ್ತೇನೆ ಎಷ್ಟು ಮಾರ್ಕ್ಸ್ ಬಂತು ಅಂತ ಗೊತ್ತಾಯ್ತೇನೆ, ಹೋಗಿ ಕೇಳಬಾರೆ ಹೋಗೆ.
ಸರಿ ರೀ, ಅದನ್ನ ನಾನೇನು ಹೇಳೋದ್ರಿ, ಈ ನಿಮ್ಮ ಮಗಳ ಹತ್ರ ಕೇಳ್ರಿ, ಕೇಳಿ.
ಮಗ ಮಗ ನಿನಗೆ ಎಷ್ಟು ಮಾರ್ಕ್ಸ್ ಬಂತು ಕಂದ?
ಅದು ನನ್ಗೆ ಅಪ್ಪ, ಅದು ಜಸ್ಟ್ ಪಾಸ್ ಅಪ್ಪ.
ಜಸ್ಟ್ ಪಾಸ. ಏಯ್, ಇವಳು ಹೇಳ್ತಾ ಇರೋ ಮಾತು ನಿಜ ಏನೇ? ಹೇಳ್ತಾ ಇರೋ ಮಾತು ನಿಜ ಏನೇ?
ಹೌದು ರೀ, ಜಸ್ಟ್ ಪಾಸ್ ಆಗಿದ್ದಾಳೆ. ನಾಚಿಕೆಗೇಡ್ರಿ.
ಅಯ್ಯೋ ದೇವ್ರೇ, ಅಯ್ಯೋ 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 ಅಯ್ಯೋ. ಇಡೀ ಊರಿಗೆಲ್ಲ ಹೋಗಿ ನನ್ನ ಮಗಳನ್ನ ಡಾಕ್ಟರ್ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದಿದ್ದೀನಿ. ಆದ್ರೆ ಈಗ ನೋಡಿದ್ರೆ ಇವಳು ಜಸ್ಟ್ ಪಾಸ್. ಮಗ, ನೀನು ಹುಟ್ಟಿದಾಗ ನನ್ನ ಮನೆಯಲ್ಲಿ ಹೆಣ್ಣು ಮಗಳು ಹುಟ್ಟಿದಾಳೆ ಅಂತ ಅಂದ್ಕೊಂಡಿರ್ಲಿಲ್ಲ ನಾನು. ನನ್ನ ಮನೆಯಲ್ಲಿ ಡಾಕ್ಟ್ರೇ ಹುಟ್ಟಿದ್ರು ಅಂತ ತಿಳ್ಕೊಂಡಿದ್ದೆ. ಆ ಸಂತೋಷಕ್ಕೆ ಇಡೀ ಊರಿಗೆ ಸ್ವೀಟ್ ಹಂಚಿ ಖುಷಿ ಪಟ್ಟಿದ್ದೆ. ಗಾನಿಕಾ, ನೀನು ಸತ್ರು ಬದುಕಿದ್ರು ಅಷ್ಟೇ, ಡಾಕ್ಟರ್ ಆಗಿ ಇರಬೇಕು. ಇಲ್ಲಂದ್ರೆ ನಿನ್ನನ್ನ ನನ್ನ ಕೈಯಾರೆ ಸಾಯಿಸ್ಬಿಡ್ತೀನಿ. ಛೆ! ಅಯ್ಯೋ ದೇವ್ರೆ!
ಅಪ್ಪ, ನನ್ನ ಹತ್ರ ಮಾತಾಡಿ ಅಪ್ಪ. ಸಾರಿ ಅಪ್ಪ. ಅಪ್ಪ, ಅಪ್ಪ, ಅಮ್ಮ, ನೀನಾದ್ರೂ ಹೇಳು ಅಮ್ಮಂಗೆ.
ಏನು ಹೇಳುವುದಿಲ್ಲ. ಎಷ್ಟೆಲ್ಲ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ವಿ, ಅದೆಲ್ಲ ಮಣ್ಣು ಪಾಲು ಮಾಡಿದಿಲ್ಲ. ಹೋಗೆ ಹೋಗೆ, ಇನ್ನು ಮುಂದೆ ನೋಡೋ ಮುಖ ನೋಡಬಾರ್ದು ನೀನು.
ಅಮ್ಮ, ಅಮ್ಮ.
ಕೆಲವು ದಿನಗಳ ನಂತರ.
ಗಾನಿಕಾ, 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 ಯಾಕೆ ಅಳ್ತಾ ಇದೀಯಾ? ಗಾನಿಕಾ, ಇಲ್ವಾ? ಯಾಕೆ ಅಳ್ತಾ ಇದೀಯಾ? ಊರಿಗೆ ಹೋಗಲ್ವಾ?
ಇಲ್ಲ ಕಣೆ, ನನ್ಗೆ PUC ನಲ್ಲಿ ಕಮ್ಮಿ ಮಾರ್ಕ್ಸ್ ಬಂದಿದೆ. ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಚೆನ್ನಾಗಿ ಬರ್ದಿಲ್ಲ ನಾನು. ಮೆಡಿಕಲ್ ಸೀಟ್ ಸಿಗಲ್ಲ ಕಣೆ.
ಇದಕ್ಕೆ ಯಾರಾದ್ರೂ ಅಳ್ತಾರ? ಮತ್ತೆ ಎಕ್ಸಾಮ್ ಬರ್ದು ಪಾಸ್ ಆದ್ರಾಯ್ತು ಅಷ್ಟೇ.
ನಿಮ್ಮನೆಯ ಸಪೋರ್ಟು ನಮ್ಮನೇಲಿ ಇಲ್ಲ ಕಣೆ. ಈ ವಿಷಯ ಏನಾದ್ರೂ ನಮ್ಮನೆಯವ್ರಿಗೆ ಗೊತ್ತಾದ್ರೆ ನನ್ನನ್ ಸುಮ್ನೆ ಬಿಡಲ್ಲ ಕಣೆ ಅವರು.
ಮಗಳೇ ಮಗಳೇ, ಟ್ಯಾಕ್ಸಿ ಬಂತು, ಬಾ ಹೊರಡೋಣ ಬಾ.
ಅಪ್ಪ ಕರೀತಿದ್ದಾರೆ, ನಾ ಹೊರಡ್ತೀನಿ. ನೀನೇನ್ ತಲೆ ಕೆಡ್ಸ್ಕೋಬೇಡ, ಓಕೆ? ಮನೆಗೆ ಹೋದ್ಮೇಲೆ ಕಾಲ್ ಮಾಡು. ಬಾಯ್.
ಗಣಿಕಾ, ನೀನು ಸತ್ರು ಬದುಕಿದ್ರು ಅಷ್ಟೇ, ಡಾಕ್ಟರ್ ಆಗೇ ಇರಬೇಕು. ಇಲ್ಲಾಂದ್ರೆ ನಿನ್ನನ್ನ ಕುತ್ತಿಗೆ ಸಾಯಿಸ್ಬಿಡ್ತೀನಿ. ಗಣಿಕಾ, ನೀನು ಸತ್ರು ಬದುಕಿದ್ರು ಡಾಕ್ಟರ್ ಆಗೇ ಇರಬೇಕು.
ಅಮ್ಮ, ಅಪ್ಪ,
ಇಲ್ಲಾಂದ್ರೆ ನಿನ್ನನ್ನ ಕುತ್ತಿಗೆ ಸಾಯಿಸ್ಬಿಡ್ತೀನಿ.
ಗಾನಿಕಾ, ಗಾನಿಕಾ, ಬಾಗಿಲು ತೆಗಿಯಮ್ಮ. ಏನ್ ಮಾಡ್ತಿದ್ಯಾ ಒಳಗೆ? ಬಾಗಿಲು ತೆಗಿಯಮ್ಮ.
ಅಯ್ಯೋ ಅಯ್ಯೋ, ಅಪ್ಪ ಅಮ್ಮ ಕರೀತಿದ್ದಾರೆ, ನಾನು ಏನ್ ಮಾಡ್ಲಿ ಇವಾಗ? ಅಯ್ಯೋ ಅಯ್ಯೋ.
ಏ, ಎಷ್ಟೊತ್ತೆ ಬಾಗಿಲು ತೆಗಿಲಿಕ್ಕೆ? ಕಿವಿ ಕೇಳಿಸ್ತಾ ಇಲ್ಲೇನೆ? ಬಾಗಿಲು ತೆಗಿ.
ಅಯ್ಯೋ ದೇವ್ರೆ, ನಾನ್ ಏನ್ ಮಾಡ್ಲಿ ಇವಾಗ? ಅಯ್ಯೋ ಅಪ್ಪ, ಅಮ್ಮ, ನನ್ನನ್ ಕ್ಷಮಿಸ್ಬಿಡಿ. ಅಪ್ಪ, ಅಮ್ಮ.
ಮಗ, ಮಗ, ಕಂದ, ಮಗ, ನಿನಗೆ ಬೈಯಲ್ಲ ಕಂದ, ಬಾಗಿಲು ತೆಗಿ ಕಂದ. ಮಗ ಪ್ಲೀಸ್, ಬಾಗಿಲು ತೆಗಿ ಕಂದ, ನಿನಗೆ ಬೈಯಲ್ಲ ಕಂದ, ಬಾಗಿಲು ತೆಗಿ ಕಂದ.
ರೀ, ನನಗೆ ಯಾಕೋ ಭಯ ಆಗ್ತಿದ್ರಿ. ಅವಳು ಜೀವಕ್ಕೇನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ರೀ.
ಹೌದು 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 ಸರೋಜ, ನನಗೂ ಭಯ ಆಗ್ತಿದೆ. ಏನ್ ಮಾಡೋದೀಗ, ಏನ್ ಮಾಡೋದೀಗ? ಸರಿ ಸರಿ ಸರಿ, ಈಗ ಈಗ ಬಾಗಿಲನ್ನ ಒಡೆದು ಒಳಗೋಗೋಣ, ಬಾಗಿಲು ಒಡೆದು ಒಳಗೋಗೋಣ. ಸಾರಿಕಾ, ಎಂತ ಕೆಲಸ ಮಾಡ್ಕೊಂಡು ಬಿಟ್ಟೆ ಕಂದ. ಸರೋಜಾ, ನನಗೆ ನನ್ನ ಮಗಳು ಬೇಕು ಸರೋಜಾ.
ರೀ,
ಅಯ್ಯೋ ಕಂದ,
ಕೈಯಾರೆ ಕಳ್ಕೊಬಿಟ್ವಲ್ರಿ ಮಗಳನ್ನ.
ಅಯ್ಯೋ
ಯಾಕ್ ಪುಟ್ಟಿ ಹೀಗ್ ಮಾಡ್ಕೊಳಕ್ ಹೋದೆ? ಮುಂದಿನ ಸಲ ಆದ್ರೂ ಚೆನ್ನಾಗಿ ಓದಿ ಸೀಟ್ ತಗೊಳ್ಬೋದಾಗಿತ್ತಲ್ವಾ?
ಅಯ್ಯೋ ಕಂದ, ಅನಾವಶ್ಯಕವಾಗಿ ನಾನು ನಿನ್ನ ಮೇಲೆ ಬಹಳ ಭಾರವಾದ ಹೊರೆಯನ್ನು ಹೊರಿಸಿ ತಪ್ಪು ಮಾಡಿದೆ ಕಂದ.
ನನ್ನ ಕ್ಷಮಿಸ್ಬಿಡಿ ಅಪ್ಪ, ನಿನ್ ಕನ್ಸನ್ನ ನಾನು ನನ್ಸ್ ಮಾಡೋಕ್ಕಾಗ್ಲಿಲ್ಲ. I am a loser. ಅಮ್ಮ, ಅಪ್ಪ, ನಾನು ಡಾಕ್ಟರ್ ಆಗಿ ಸಾಯ್ತಾ ಇಲ್ಲ ಅಪ್ಪ, ನಿಮ್ಮ ಮಗಳಾಗಿ ಸಾಯ್ತಾ ಇದ್ದೀನಿ. ಅಮ್ಮ, ಅಪ್ಪನ ಚೆನ್ನಾಗಿ ನೋಡ್ಕೊ. Miss you.
ಅಯ್ಯೋ
ಈಗ ನನ್ ಏನ್ ಪ್ರಯೋಜನ ಸರ್? ನೀವು ಪೇರೆಂಟ್ಸ್ ಹೇಗೆ ನೀವು ಮಾಡಕ್ ಆಗದೆ ಇರೋದನ್ನ ಈ ಮಕ್ಳು ಮಾಡಿ ಅಂತ ಅವ್ರ ಮೇಲೆ ಪ್ರೆಷರ್ ಹಾಕ್ತೀರಾ, ಅವ್ರ ಕನ್ಸನ್ನು ಕೊಲ್ತೀರಾ, ಅವ್ರ ಭವಿಷ್ಯವನ್ನು ನೀವೇ ಡಿಸೈಡ್ ಮಾಡ್ತೀರಾ. ನಿಮ್ಮಂತವರಿಂದಲೇ ಇವತ್ತು ದಿನ ಬೆಳಗಾದ್ರೆ ನ್ಯೂಸ್ ಅಲ್ಲಿ ಫೇಲಾದ ಸ್ಟೂಡೆಂಟ್ಸ್ ಅದನ್ನು ಫೇಸ್ ಮಾಡೋ ಧೈರ್ಯ ಇಲ್ಲದೆ ಸೂಸೈಡ್ ಮಾಡ್ಕೋತಿದ್ದಾರೆ ಅನ್ನೋ ನ್ಯೂಸ್ ತುಂಬಾನೇ ಕಾಮನ್ ಆಗ್ಬಿಟ್ಟಿದೆ.
ಕಂದ
ನೀವ್ ಹಾಕೋ ಪ್ರೆಷರ್ ತಡ್ಕೊಳ್ಳೋಕ್ಕೂ ಆಗದೆ, ಅದನ್ನು ಯಾರಿಗೂ ಕೂಡ ಹೇಳಕ್ಕೂ ಆಗದೆ ಪಾಪ ಮಕ್ಕಳು ಸೂಸೈಡ್ ಮಾಡ್ಕೋತಿದ್ದಾರೆ.
ಕಂದ.
ಪ್ರೀತಿಯ ಪೋಷಕರೇ, ಮಕ್ಕಳ ಕನಸಿಗೆ ರೆಕ್ಕೆ ಕಟ್ಟಿ ಅವರನ್ನು ಖುಷಿಯಿಂದ ಬದುಕಲು ಬಿಡಿ. ಜೀವ ಇದ್ರೆ ಇನ್ನೊಂದ್ಸಲ ಎಕ್ಸಾಮ್ ಬರಿಬಹುದು. ಜೀವನೇ ಇಲ್ದಿದ್ರೆ ನಿಮ್ಮ ಪ್ರೆಸ್ಟೀಜ್, ನಿಮ್ಮ ಸ್ಟ್ಯಾಂಡರ್ಡ್ ಯಾವುದು ಲೆಕ್ಕಕ್ಕೆ ಬರುವುದಿಲ್ಲ. ಬದಲಾವಣೆ ನಿಮ್ಮಿಂದಲೇ ಶುರುವಾಗಬೇಕು. ವಿದ್ಯಾರ್ಥಿಗಳೇ, ಬದುಕಲು ಅದೆಷ್ಟೋ ದಾರಿಗಳಿವೆ. ಆತ್ಮಹತ್ಯೆ ಎಂಬ ಕಟ್ಟ ಕಡೆಯ ನಿರ್ಧಾರವನ್ನು ಕೈಗೊಳ್ಳುವ ಮುನ್ನ ನಿಮ್ಮ ಹೆತ್ತವರನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಆತ್ಮಹತ್ಯೆ ಎಂಬುದು ಸಾಧನೆಯಲ್ಲ. ಬದುಕಿ ನಿಮ್ಮ ಬದುಕನ್ನು ಗೆದ್ದು ಸಾಧಿಸಿ ತೋರಿಸಿ.
ನನ್ನ ಅಪ್ಪ, ನೀ ನನ್ನ ಪರಮಾತ್ಮ. ಅಪ್ಪ ನನ್ನ ಅಪ್ಪ, ನನಗಿಷ್ಟ ನಿನ್ನ ಕೋಪ. ಅಪ್ಪ ನನ್ನ ಅಪ್ಪ, ಕ್ಷಮಿಸುತ್ತ ಹರಸಪ್ಪ. ಚಂದ್ರನಲ್ಲಿ ಗೇಲಿ ಮಾಡಿ ನೀನೆ ಚಂದ ಎನ್ನುವ ಕಥೆ ಹೇಳಿ ರಂಜಿಸುತ್ತ ಮೈ ಮರೆಸೋ ಚಂದ ಅಪ್ಪ. ಅಪ್ಪ ನನ್ನ ಅಪ್ಪ, ನೀ ತುಂಬ ಅಪರೂಪ.
ನನ್ನ ಅಪ್ಪ, ನೀ ನನ್ನ ಪರಮಾತ್ಮ.